ಅದೆಲ್ಲ ನಮ್ಗೆ ಏನು ಏನಿರುತ್ತೆ ಎಲ್ಲನೂ ಪಾತ್ರಕ್ಕೆ ಹಾಕೋದು, ನಾವು ಆರಾಮಾಗಿರೋದು, ಅದು ಬೆಸ್ಟ್ ಅಲ್ವಾ, ಆರಾಮಾಗಿರ್ಬೋದು. ಆ ಥರದ್ದೆಲ್ಲ ಪಾತ್ರ ನೋಡಿ, ಈಗ ಈಗ ಬದುಕಿನಲ್ಲಿ ಈ ಥರದ್ದೆಲ್ಲ ಕೊಲೆಗಿಲೆ ಸುತ್ತ ಇರೋಕ್ಕಾಗುತ್ತಾ?
ಹೌದು.
ಹಾಂ,
ಅಂದ್ರೆ ಈ ಸಾಕಷ್ಟು ಕಲಾವಿದರನ್ನ ನಾವು ನೋಡ್ತೀವಿ. ಅಂದ್ರೆ ಈಗ ಒಂದು ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಒಂದು ಪಾತ್ರ ಸಿಕ್ಕಿದ ಕೂಡಲೇ ಹೆಡ್ ವೇಟ್ ಬಂದ್ಬಿಡುತ್ತೆ. ಎಲ್ಲರಿಗೂ ಬರುತ್ತೆ ಅಂತ ಹೇಳಲ್ಲ, ಕೆಲವರಿಗೆ ಬರುತ್ತೆ. ಬಟ್ ನೀವು ಅದನ್ನ ಯಾವ್ದು ತಗೊಂಡೇ ಇಲ್ವಾ? ಹೆಡ್ ವೇಟ್ ತಗೊಳಕ್ ಬಿಟ್ಕೊಂಡೇ ಇಲ್ವಾ ಏನಂತ?
ನಾನು ಅದು ಅದು ಹೇಳಿ ನನಗಾಗಲಿ ಪಾತ್ರಕ್ಕಾಗಲಿ ಉಪಯೋಗ ಆಗುತ್ತಾ?
ಹ್ಮ್ ಹ್ಮ್
ಆ ಥರದ್ದು ಏನಾದ್ರು ಉಪಯೋಗ ಆಗುತ್ತೆ ಅಂದರೆ ಅವೆಲ್ಲ ಮಾಡೋಣ.
ಹ್ಮ್
ಯಾವುದು ಕೆಲಸಕ್ಕೆ ಬರೋಲ್ಲ, ಏನಕ್ಕೆ ಬರುತ್ತಲ್ವ, ಏನಕ್ಕೆ ಏನು ಕೆಲಸಕ್ಕೆ ಬರುತ್ತೆ? ಕೊನೆಗೂ ನಿಮ್ಮ ಕೆಲಸ ಏನು, ನೀವೇನು, ನೀವು ಪರದೆ ಮೇಲೆ ಒಂದು ಪಾತ್ರ ಕೊಟ್ಟಾಗ ಏನು ಮಾಡ್ತೀರ ಅದೇ ಮುಖ್ಯ ಆಗುತ್ತಲ್ವ.
ಹ್ಮ್ ಹ್ಮ್.
ಅದು ಬಿಟ್ಟು ನನ್ನ ನನಗೊಂದು ಹುಟ್ಟಿರುತ್ತೆ, ನನಗೊಂದು ಬದುಕಿರುತ್ತೆ, ನನಗೊಂದು ಒಂದಷ್ಟು ಜನ ಸ್ನೇಹಿತರ ಜೊತೆ ಬದುಕಿರ್ತೀನಿ, ಅಲ್ಲಿ ಕಳೆದಿರ್ತೀನಿ, ಕೊನೆಗೆ ಅದ್ರ ಜೊತೆನೇ ಇರಬೇಕಲ್ವ ನನಗೆ. ಅದು ಬಿಟ್ಟು ಬೇರೆ ಇನ್ನು ಏನೇನೋ ಮಾಡೋಕ್ಕೋಗಿ ಅದು ಅವಾಂತರ ಆಗುತ್ತೆ. ಪ್ರೇಕ್ಷಕರು ಒಂದು ನಮ್ಮ ಕನ್ನಡದ ಪ್ರೇಕ್ಷಕರಿದ್ದಾರಲ್ಲ, ನಮಗೆ ರಾಜ್ಕುಮಾರ್ ಅವರು ನೋಡಿ ಹಿಂಗೆ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಅಭಿಮಾನಿ ದೇವರು ಅಂತ ಹೇಳಿದ್ದಾರೆ, ಹಂಗಾಗಿ ಎಲ್ಲ ಅವರಿಂದನೇ ಅಂತ ಹೇಳಿಬಿಟ್ಟಿದ್ದಾರೆ. ಅದೇನಪ್ಪ, ಆದಷ್ಟು ಆರಾಮಾಗಿರಬೇಕು, ವಿನಯ ವಿಧೇಯತೆಯಿಂದ ಇರಬೇಕು ಅಂತ ಅನಿಸುತ್ತೆ. ಹಂಗೆ ಇದ್ದ ಇದ್ದರೆ ಅದು ಒಳ್ಳೆಯದು.